ಬುಡಿದಿಲ್ಲ ಬಾಳೆಲ್ಲ ತುಲಿ ಹೋಗ ಮತ್ತೆ ಹೋಗ ಪನ್ನಿ ತೂಯಿನೆ ಪಟ ಪಟ ಅಂತಂದು ಬತ್ತೆ. ಅಕ್ಲೆಗ್ ಮನೀ ಪೂಜೆ ಬೇತೆ ನಾಯಿ ಮಿನಿ ಇದು ತಿತ್ತೆ ಕಾಲಾಗಾತು ಯುದ್ಧ ಆತು, ಮಹಾಯುದ್ಧ, ಮೂರನೇ ಮಹಾಯುದ್ಧ.
ಜೀವ ಕೊಡ್ತು
ನಾಯಿ ಅಂಬೇರೆ ತುಂಡು.
ಬಂದ್ರೆ ಬಡಿತೇನೆ, ಹೋಗ್ ಹೋಗ್, ಮೂಸು ನಿಂತ್ರಿ.
ಆ ಅಂಬೇರೆ ಅಂಬೇರೆ.
ಅಲ್ಲ ಅಲ್ಲ ಅಲ್ಲ, ಇದೆ.
ಒಂದು ಅಮಿತ್ ಬನ್ನಾಗ ಆರ್ವಿತ್ ಲಂಚನ. ಅಮಿತ್ ಬನ್ನಾಗ ಆರ್ವಿತು.
ಹ್ಮ್.
ಮಾಮಿ ಬಾಯ್ಕೆ ಪೋತೇರು. ಅಂಚ ಅದು ನಮ್ಮನ ಫೋನ್ ಕ್ರೂನು ನಮನೆ ತೂವ ನುಡಿತ್ತೆ. ಮೂಲ ಅಡಿಗೆದ ಫೋನ್ ಹಿಡ್ದಿತ್ತೆ. ಇಂಕ್ ಬಾಜನ್ ದೆಕ್ಕರುಂಡು ಸುಮಾರು. ಅಂಚ ಆಯ್ ಜಪ್ಪನ ಜಪ್ಪುಜಿ ಕಾಣೆ ಜೆತ್ತಿತ್ತೆ. ಇತ್ತೆ ನಾನು ನೆಟೆ ಈ ಬಡವ್ ಕೊರಿ ಇತ್ತೆ ಪಾತ್ರ ದೆಕ್ಕದು I ಕಿರಿಕಿರಿ ಮಂತೊಂದು ಎಪ್ಪೇಜಿಂದ. ಎಂಚನಲ ಅಲ್ಪೊಡೆ ಸರತ್ ಮಲ್ಪೊಡು ತುಲೆ ಒಂಜಿ ವೀಡಿಯೋ ಅಲ್ಪೊಡಂಡ. ಹ್ಮ್ ಜಿಕನೆ ಅಟ್ಯಾಕ್ ಮಲ್ದಿನ್ ತುಲೆ. ಮೂಲು ಮೂಲು ಒಂದು ಮಸ್ತ್ ಇತ್ತಂಡು ಆ್ಯಕ್ಚುಲಿ, ಇತ್ತೆ ಕಮ್ಮಿ ಆತುಂಡು. ಒಂದು ಏರ್ ಅಟ್ಯಾಕ್ ಮಲ್ದಿನ್ ಪಂಡ ಎಲ್ಲಿಯ ಕೂಕುರು ನಮನ ಎಲ್ಲಿಯ ಕೂಕುರು ಆಯ್ತ ಗೊಬ್ಬುನು ಮುರಣಿ ಎಂಚ ನೆಟೆ ಪತ್ತು ನೆಟೆ ಕೂಜಾಲಡ್ ಇಂಚ ಪತ್ತದ ಬಾಯ್ಡ್ ಅವಿತ ನಿಜ್ಜಿ ಕಿರ್ಮುಂಡತೆ ಇತ್ತೆ ಅಲ್ಪ ಇಂಚಿ ಇಂಚಿ ಇಂಚ ಮನ್ಪುಂಡು ದೇವೆರೆ. ನಾ ಕೈರ್ದು ಕೂಜಲ್ ಬುಡ್ಪೋಡ ಹಿಂಗೆ ಸಾತ್ ಪೋತುಂಡು ತೂಲೆ ಇಂಚ ಮಲ್ತಿತ್ತೆ. ಅವು ಜಾಸ್ತಿ ನಮ್ಮ ಹೋಯ್ತು ನಾ ಕೈಕ್ ಬೇನೆ ಆಪುಂಡು ತಂದು ಮೆಲ್ಲ ಹೋಯ್ತು. ಆ್ಯಕ್ಚುಲಿ ಬೇನೆ ಆದಿತ್ತುಂಡು. ಯಾನು ಏನ ಬೇನೆ ಆಪುಂದು ಎನ್ನುದಿತ್ತೆ, ಬಟ್ ಇಂಚ ಗಾಯ ಆತುಂಡು ಯಾನ್ ಎನ್ನುದು ಜಪ್ಪ ಬೊಕ್ಕ ಪೋದು ಕನ್ನಡಿ ತೂಪೆನೆ ನೆಟೆ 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 ಗಾಯ ಆತುಂಡು. ನಮ್ಮನ ಪೋಂಕ್ರ ಶೆಟ್ಟಿ ಮಲ್ದಿ ಪೋಂಕ್ರ ಗುಟ್ಟಿ ನಿಮ್ಮೆನೆ ಇಮ್ಮೆನೆ ಆ ಎಲ್ಲಿಯ ಕೂಕುಲಿ ಕೂಕುಲಿ ಐನೆ ಮಲ್ದಿ. ಓಕೆ, ನಮ್ಮ ನಿಕ್ಲೆ ಡ್ರೆಸ್ ತೋಜ ಬಂದಿತ್ತೆ, ಅದೇ ಯಾನ್ ತೋಜ. ನಮ್ಮನಿಲ್ಲದೊಂಜಿ ಎಂಗೇಜ್ಮೆಂಟ್ ಉಂಡು. ಐಕಿ ತಾಯಿಗೆ ಪಾಡೊಂಜಿ ಸೆಲೆಕ್ಟ್ ಮಲ್ತು ಪಂಡ ಅದ್ದೆ ಅರ್ಧ ದಿವೊಡತ್ತೆ ಇಜ್ಜಿಂಡ ಐನ ಮೇಯ್ಕ್ ಆಪುಂಡು. ಐಕೋಸ್ಕರ ಯಾನು ದೆತ್ತ್ ದೀಪೆ. ಮಸ್ತ್ ಇತ್ತ ಕುಂಟುಲು. ಯಾನ್ ಅವೆನ್ ಇತ್ತೆಟ ಯೂಸ್ ಮಲ್ತೊಂದಿತ್ತೆ. ಅವು ಪೂರ ಏನ್ ನಾವು ಏರ್ ಇತ್ತೆ ಏರ್ ಏರ್ ಕಂದನ ಏರ್ ಏರ್ ಗಿಫ್ಟ್ ಕೊಡ್ತಾನೆ ಅವು ಹೆಂಗೆ ಗೊತ್ತುಜ್ಜಿ. ನಾನು ಜಸ್ಟ್ ನಿಗೆ ತೋಜಪ್ಪಾವೆ.
ನೆತ್ತ ಅವಲ ಪ್ಯಾಂಟು ಅಂಗಿ ಒಂದು ಕಾಯ್ದು ಗೊತ್ತು ಚಿರಾಜ್. They ಒಂದು ಶೋಕುಂಡು ಆ್ಯಕ್ಚುಲಿ. ಒಂದು ಪೋಂಕು ಕುಟ್ಟಿಗೆಲ್ಲ ಅಂಜೆ ಓ ಪಾಡ್ನ ಗೊತ್ತುಜ್ಜಿ. ಒಂದು ನೆತ್ತ ಅಂಗಿ ಹೋಗಿ ಮಾರರೆ. ಒಂದು ಹ್ಯಾಟ್. ಏ, ಒಂದು ಪಗ್ಗನ ಬಾಬುಗೆಲ್ಲ ಎಲ್ಲ ತೆಲಂಜಿ. ಏ ತೆಪ್ಪುನ್ ಬಾಬು, ಒಂದು ಪಗ್ಗನೆ ಹ್ಯಾಟ್. ಆವ ಆವ ಅವುಗೆ. ಏ ಮಾಮಿ ಮಾಮಿ ಮೂಲ್ತುಲೆ. ಓ ಪೋಂಡ್ಯ ಪೋಂಡು. ಏಯ್, ನಮ್ಮ ಹ್ಯಾಟ್ ಪಾಡ್ದಿಲ್ಲಿ. ಜೋಜು ಜೋಜು. ಏ ಆಯ್ ಮಂಡದ ದೆಪ್ಪರ್ದುಂಬೆ. ಅಂಗಿಯನ್ನು ದೇಯ್ದೆ ಸುಮಾರು ದೆತ್ತದು ಬಿಡ್ತೆ ಯಾನು. ಓಕೆ, ಒಂದು ಅಯ್ಯೋ ತಗೊಂಡು ಮೊಬೈಲ್. ಒಂದು ನಮ್ಮೆಲ್ಲ ಬೇಲೆಗೆ ಬರೋಂದಿತ್ತೇರು ಪಂಡ ಇಂಚ ಅಂಚಿ ಘಟ್ಟದಾರು ಇಲ್ಲದ ಬೇಲೆ ಪೂರ ಬರೋಂದಿತ್ತೇರು ಕ್ಲೀನ್ ಮಲ್ಪರೆ ಪೂರ ಬಾಯ್ಕಿದ ಟೈಮುಡು. ಆರು ಬಾಲೆಗೆ ದಾಲ ಕೊಡ್ತು ಜಿಂದು ನೇನು ಬಾಲೆಗೆ ಪತ್ತೊಂದು ಬೈದಿಂತು. ಆ್ಯಕ್ಚುಲಿ I ಮಲ್ಲಾನ ಚು ಪಾಡೊಲಿ ಒನ್ ಇಯರ್ ಬೊಕ್ಕ. ಮಸ್ತ್ ಶೋಕ್ ಉಂಡತೆ, ಖುಷಿ ಆಡ್ ಪಾಪ. ಅಲ್ಲೇ ಆಕುಲೇ ಬೆನ್ಪಿನಕುಲು ಆಕುಲು ನೆನಪುಡ್ಕಂತ ಕೊಡ್ತೀರ ಐಕ್. ನೆಕ್ಸ್ಟ್ ನೆತ್ತ ನೆತ್ತ ಅಂಗಿ ನೆತ್ತ ಅಂಗಿ ಬೇತೆ ಕೊಡಿಡು ಒಂಜಿ ಅಂಗಿ ಆಯ್ಗೆ ಇಂಚಿನ ಕಲರ್ ಮಸ್ತ್ ಶೋಕ್ ತೋಜುಂಡು ಆ್ಯಕ್ಚುಲಿ, ಲೈಟ್ ಕಲರ್. ಏ ಇಂದೆ ಜೋಜಾ ಜೋಜಾ. ನೆಕ್ಸ್ಟ್ ಒಂದು ಡ್ರೆಸ್ ನೆತ್ತ ಆಯ್ತಾ. ಓ ಮಾರ್ರೆ, ಒಂದೇ ಗೊತ್ತಾಗ್ಸುತ್ತ ದೇವರೇ. ನೆಕ್ಸ್ಟ್ ಒಂದು ಒಂದೆಕ್ ಒಂದು ಒಂದು ಶೋಕ್ ಉಂಡು ಆ್ಯಕ್ಚುಲಿ. ಒಂದು ಏತ್ ವರ್ಷ ಬೊಕ್ಕ ಒಂದು ಸಿಕ್ಸ್ ಟು ಟ್ವೆಲ್ವ್ ಮಂತ್ ಪಾಡೊಲಿ. ಅಂಡ ಈಗ ಮಲ್ಲಾಪುನ ಹೆಜ್ಜೆ ಗೊತ್ತುಜಿ. ತೂಕ ಎಲ್ಲಂಜಿ ಓ ಡ್ರೆಸ್ ಸೆಲೆಕ್ಟ್ ಮಾಡ್ತಿತ್ತು. ತೂಕ ಸ್ವಲ್ಪ ಸೆಟ್ ಮಲ್ತಿಪ್ಪೆನ್ ಪೂರ ಒಂಜಾಂಡ್. ನೆಕ್ಸ್ಟ್ ಒಂದು ಒಂದು ಡ್ರೆಸ್ ಆಗಿ ಇಂಚಿತ ರಡ್ಡು ಉಂಡು ಸೇಮ್ ಸೇಮ್ ಪಂಡ ಡಿಸೈನ್ ಚೇಂಜ್, ಬಟ್ ಮಸ್ತ್ ಶೋಕ್ ಉಂಡು. ಆಯ್ಕೆ ಮಸ್ತ್ ಲಾಯ್ಕ್ ಆಪುಂಡು ಮಾತ್ರ. ಉಂದು ಮಸ್ತ್ ಲಾಯ್ಕ್ ಆಪುಂಡು ಆಯ್ಕೆ. ಎಸ್, ಒಂದು ಸಂತೆಡ್ ಮಾರದಿಲ್ಲೆಕ್ಕ ದೀವೊಂದುಲ್ಲೆ ಅಂದ್ಲಿ ಬೊಕ್ಕ. ನೆಕ್ಸ್ಟ್ ಒಂದು ಅಂಗಿ, ಒಂದು ಮೇ ಬಿ ಒನ್ ಇಯರ್ ಬೋರ್ಡ್. ಒಂದು ಮದ್ಮೆಗ ಸಿಕ್ಸ್ ಟು ಟ್ವೆಲ್ವ್ ಮಂತ್. ಒಂದು ಮದ್ಮೆಗೆಲ್ಲ ಸೂಟ್ ಆಪುಂಡು. ಮದ್ಮೆ ರಿಸೆಪ್ಷನ್ ಮತ್ತು ಉಪ್ಪುಣದೆ ಮಸ್ತ್ ಶೋಕ್ ಉಂಡು. ಒಂದು ಬೊಕ್ಕ ಆಯ್ತಾ ಒಂದು ಡಿಂಗ್ ಡಿಂಗಲಿ ಡಿಂಗ್ ಡಿಂಗಲಿ ಮೆತ್ತ.
ಒಂದು ಬೊಕ್ಕ ಒಂದು ಏರ ಹೋಗ್ಬೇಡ ಪಿನ್. ಅಪ್ಪ ದೇವರೇನೆ, ದೊಡ್ಡಲ್ಲೆಪ್ಪಿನ ದೊಡ್ಡಲ್ಲೆಪ್ಪಿನ. ಏಯ್ ಜೋಜಾ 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 ಬಂಗಾರ್ ಮಾಮಿ ಎಲ್ಲ ಎಂಗೇಜ್ಮೆಂಟ್ ಆಪುನವಳು ಎ ಸಿ ಉಂಡಾ? ಒಂದು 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 ಕಲರ್ ಏನಾರ ಸ್ವಲ್ಪ ಸೇಮ್ ಉಂಡು. ಬೊಕ್ಕ ನಮ್ಮ ಒಂದು ಆಯ್ತಾ ಒಂದು ಅರ್ಜೆಂಟ್ ಉಲ್ಲೆ ಬಾರಿಯಾನು. ಒಂದು ಒಂದು ಎಂಗೇಜ್ಮೆಂಟ್ ಪಾಡ್ಕ ಒಂದುಲ್ಲ ಅಮ್ಮ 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 ಸ ಅಮ್ಮನೆ ಮಾಮಿ ಪಂಡೇರು ಪಾಡ್ಕ. ಒಂದೆತ್ತ ಪ್ಯಾಂಟ್ ಮತ್ತೆ ಓಲ್ ಪೋತಂದು ಗೊತ್ತುಜಿ ಉಲ್ಲ ಓಲುಂಡ ಮಾರ್ಯಾರೆ ಒಲ್ಪನ ಉಂಡು ಇತ್ತೆ. ಒಂದು ಟೀ ಶರ್ಟ್ ಶೋಕುಂಡು, ಫ್ರೀ ಸೈಜ್. ಒಂದು ಮದ್ರೆಂಗಿ ಮದ್ಮೆ ಎಂಗೇಜ್ಮೆಂಟ್ ಉಂಡು, ರಿಸೆಪ್ಷನ್ ಉಂಡು. ಅವೇನೊಂಜಿ ಸುಧಾರ್ಪೊಲಿ. ಅದೇ ಜೋಜ, ಅದೇ ಜೋಜ, ಅಮ್ಮ ನಕ್ಕಗ್ ಬಾಬು ನಕ್ಕಗ್ ಮದಿಮೆಗೆ ಅಂದ್ ಬಾಬು ನಕ್ಕಗ್ ಮದಿಮೆ. ಜೋ ಜೋ ಲಾಲಿ ಯಾರು ಮಾಡ್ತಿರ್ಲಪ್ಪ ಎಂಕ್ ವಿಡಿದಿತ್ತ ನೆನ್ಪಿಜಿ. ಒಂದು ಎಂಗೆ ಒಂದು ಮದ್ರೆಂಗಿ ಶೋಕು ರಾತ್ರೆ ರಾತ್ರೆ ಅವು ಉದ್ದ ಕೈತಾನೆ ಮಾಡೋಡೆ ಚಳಿ ಅಂಡಂದು. ಪೊಂಜೋಕ್ಲೆನ ಪೊಂಜೋಕುಲು ಆಲ್ಮೋಸ್ಟ್ ದಾಯಿಗ್ ಇಷ್ಟ ಗೊತ್ತು ನಿಕ್ಲೆ ಸೋಕ್ ಸೋಕ್ತ ಡ್ರೆಸ್ ಪಾಡ್ಕೊಂಡು ಪಿದಟ್ ಪಾಡ ಪಾಪ ಅಂಜೋಕ್ಲೆಗ್ಲ ಆಪುಂಡು.
ಇಲ್ಲೇಗ್ಲ ಚೋಕ್ ಚೋಕ್ ಪಿದಕ್ಪಾಗ ಜೋಜಾವೇ ಚೋಕ್ ಚೋಕ್ ಪಿದಕ್ಪಾಗ ಸ್ಟೈಲ್ ಸ್ಟೈಲ್ ಮಲ್ತದು ಅಯ್ಯನೇ ತೂವೊಂದುಲ್ಲೆ ಕ್ಲೀನ್ ಅಲ್ಪೊಂದು. ಒಂದು ಆ್ಯಕ್ಚುಲಿ ಒಂಜಿ ಡ್ರೆಸ್ ಬೈದಿನಿ ಒಂದು ಬೊಕ ಅವು ಮ್ಯಾಟ್ ಅವು ಪೂರ. ಓ ಒಂದು ಪೂರ ನೆಟ್ಟೆ ತಿಕ್ಕದಿತ್ತೆ ಇಂಚ ತಿಕ್ಕದಿ ಪೊಕ್ಕಡೆ ಅವು ಒಂದು ಬಾಬುದ ಮಡ್ಪುನಾಗ ಈತಿಯಲ್ಲಿ ಹಾಪುಂಡು ಅವು ದೀಂಡೊಳತೆ ಪುಡು ಬಂದು ತಿರ್ತುಪುಂಡು. ಐಕ್ ಒಂದೇನು ಪುಸತ ಇಂಚನೆ ನಕಡ ದೀಪುಂಡು ಜೋಲಿ. ಅಮಿತ್ಗೆ ಚಪಾತಿ ಬೋಡಿಗೆ ಮಲ್ತೊಂದುಲ್ಲೆ ಯಾನ್ ದುಂಬು ಅತೆ ಭಾಗ್ಯ ನಮ್ಮ ನಿನಗೆ ಚಪಾತಿ ಮಾಡಲಿಕ್ಕೆ ಬರುದಿಲ್ವನ ಕೇಳಿತ್ತೆ ಇಚ್ಚಿ ಪನೊಂದಿತ್ತೆ ಈಗ ಕಲಿಯೇ ಪನೊಂದಿತ್ತೆ. ಗಂಡನ ಮನೆಗೆ ಹೋದಾಗ ನಿಮಗೆ ಚಪಾತಿ ಮಾಡಬೇಕಲ್ಲ, ಅವರಿಗೆ ಹಾಕಬೇಕಲ್ಲ ಯಾಕೆ ಪನೊಂದಿತ್ತೆ. ಅಂಚಿ ಮ್ಯಾಂಗ್ಳೂರ್ದಂಚೆ ಎಲ್ಲ ಚಪಾತಿ ತಿನ್ಪುಜೆರ್ ಅಂಚ ಎಂಕ ಅವಶ್ಯಕತೆ ಇಜ್ಜಿ. ಬಟ್ ಮೂಲು ಬತ್ತದ ಚಪಾತಿ. ಅಪ್ಪಗ ಎಂಕ್ ಚಪಾತಿ ನೆಟ್ಟೆಡ್ದು ಇಂಚ ಪೋಂದಿತ್ತು ಜುಲೈಡ್ ಪಂಡ ಲಾಯ್ಕೆ ಆವೊಂದಿತ್ತು ಎಂಕ್. ಬೊಕ್ಕ ಬೊಕ್ಕ ಯಾನ್ ಉಂದೆಟ್ ಕೊಜಪುಡು ಪರ್ಂದುಡು ಎಂಚಿನ ಎಂಚಿನ ಮಲ್ತಿನ ಒಂದಿತ್ತೆ. ಓಕೆ, ಅಭ್ಯಾಸ ಆತಂಡ್. ಬಟ್ ಸ್ಟಿಲ್ ಎಂಕ್ ಅವು ಎನ್ನ ಫುಡ್ಡು ಒವ್ವಡ ಲಾಸ್ಟ್ ಒಂದಿತ್ತಂಡ ಪ್ರಿಫರ್ ಇತ್ತಂಡ ಅವು ಅವೇ ಚಪಾತಿ. ಎಡ್ಡೆಡ್ಡೆ ಸಾರು ಇತ್ತಂಡ ಶೋ ಕೂಡ ಸಾರು ಪಾಡೊಂದು ತಿನ್ರ. ಎಂಕ್ ಒಂದು ಇಂಚ ಮಲ್ಪರುಂಡತೆ ಇಂಚ ಮಲ್ತಂಡ ಅವು ಐತ ಅಡಿ ಒಂದು ಪೋಪುಂಡು ಚೂರು ಚೂರು. ಎಂಕ್ ಅವು ಆತ್ ಬರ್ಪುಜಿ ಮಲ್ಪರೆ. ಯಾನೊಂದು ಅಂದಾಜು ಮಲ್ಪು ಮಾಮಿ ಮತ್ತೆ ಲೈಕ್ ಮಲ್ಪುವೆರ್. ಏನೇನೋ ಒಂಜಿ ಆಪುಂಡು ಎಂಚ.